ಹಾಯ್, ಹಲೋ, ನಮಸ್ತೆ, welcome to my YouTube channel. ಇದು ಇವಾಗಿನ ವಿಡಿಯೋ ಅಲ್ಲ ಆಯಿತಾ, ಒಂದು ಹದಿನೈದು ದಿನಗಳ ಹಿಂದೆ ನನ್ನ ತವ್ರ ಮನೆಯಿಂದ ನಾನು ನನ್ನ ಮನೆಗೆ ಹೋಗ್ತಾ ಮಾಡಿದ ವಿಡಿಯೋ. ನಮ್ಮೂರು ಫುಲ್ ಹಸಿರು ಹಸಿರು ಆಯಿತಾ, ಯಾವಾಗಲೂ ಹೀಗೆ. ಆದರೆ ಸೆಕೆಗೆಲ್ಲ ಕಮ್ಮಿ ಇಲ್ಲ, ಸೆಕೆ ಕೂಡ ಅಷ್ಟೇ ಇರ್ತದೆ ಇಷ್ಟು ಹಸಿರಾಗಿದ್ದರೂ ಕೂಡ. ಡೈರೆಕ್ಟ್ ಬಸ್ ನಮ್ಮ ಕೊಲ್ಲಮಗರದಿಂದ ಇಲ್ಲ, ಹಾಗಾಗಿ ನಾವು ಹರಿಹರ ಅಂತ ಹೇಳೋ ಪ್ಲೇಸ್ನಿಂದ ನಾವು ಅಲ್ಲಿಂದ ಬಸ್ಸಿಗೆ ಹೋದೆವು. ನನ್ನ ಮಗಳೇನೋ ಚಾಕ್ಲೇಟ್ ಬೇಕು ಅಂತ ಕೇಳಿದ್ಲು, ಸೊ ಹಾಗೆ ಅದನ್ನು ತೆಗೆದು ಕೊಟ್ಟಾಯಿತು. ನೆಕ್ಸ್ಟ್ ಬಸ್ ಬರ್ಲಿಕ್ಕೋಸ್ಕರ ಕಾಯ್ತಾ ಇದ್ವಿ ಅಲ್ಲೇ. ಟಿಕೆಟ್ ತಗೊಂಡ? ಓ, ನೀನು ಟಿಕೆಟ್ ತಗೊಂಡ? ಯಾರು ಕೊಟ್ಟಿದ್ದು ಟಿಕೆಟ್ ಅದು? ಎಲ್ಲಿ ದುಡ್ಡು? ದುಡ್ಡು ಕೊಟ್ಟ ಟಿಕೆಟ್ಗೆ?
ಗೊತ್ತಿಲ್ಲ.
ದುಡ್ಡು ಬೇಕಲ್ವಾ, ಕೊಡ್ಬೇಕಲ್ವ ಈಗ ಅವ್ರಿಗೆ? ಯಾರು ಕೊಡ್ತಾರೆ ದುಡ್ಡು? ಯಾರು ಕೊಡ್ತಾರೆ?
ಎಲ್ಲದಿದ್ದು
ಎಷ್ಟು ರೂಪಾಯಿ ಟಿಕೆಟ್? ಎಷ್ಟು ತಗೊಂಡ್ರು ಟಿಕೆಟ್ಗೆ? ಏನು ಬರ್ದೇ ಇಲ್ಲ ಟಿಕೆಟ್ ಅಲ್ಲಿ. ಕೊಡು, ಒಳಗಡೆ ಹತ್ರ ಇಡ್ತೇನೆ, ಬ್ಯಾಗ್ ಒಳಗಡೆ ಇಡ್ತೀನಿ.
ಅದು ನಂದೆ,
ಓ, ಇದು ನಿನ್ನದಾ? ನೀನೇ ಇಟ್ಕೊಂಡಿರುದಾ ಹಾಗಾದ್ರೆ?
ನನ್ನದು.
ಓಕೆ, ನಿನ್ನದೇ ಹಾಗಾದ್ರೆ. ಯದ್ವಿ ಯಾವಾಗಲೂ ಮಂಗನಾಟ ಮಾಡೋದ್ರಲ್ಲಿ ಎತ್ತಿದ ಕೈ, ಅವಳು ಇಂಥದ್ದೇ ಎಲ್ಲ. ಎಂತೋ ಗದೆ ಬೇಕು ಗದೆ ಬೇಕು ಅಂತ ಕೇಳ್ತಾ ಇದ್ಲು. ಹಾಗೆ ಎಲ್ಲಿಂದ ತರೋದು ಗದೆಯಲ್ಲಿ? ಅಂಗಡಿಯಲ್ಲಿ ಹತ್ತಿರ ಇಲ್ಲ, ಸ್ವಲ್ಪ ದೂರ ಹೋಗಬೇಕು. ಹಾಗೆ ಹಿಂಗೆ ಬಾಲೆಲ್ಲ ಕಟ್ಟಿ ಇದನ್ನು ಎಂಥ ಬಾಟಲೆಲ್ಲ ಹಾಕಿ ಎಂಥದ್ದೆಲ್ಲ ಮಾಡಿ ಗದೆ ಮಾಡಿ ಕೊಟ್ಟಾಯ್ತು ಅವಳಿಗೆ. ಸೊ ಅವಳಿಗೆ ಇಂಥದ್ದೇ ಆಟಗಳು ಅಲ್ಲಿ. ಸೊ ತುಂಬ ಮಳೆ ಆಯಿತಾ ನಾವು ಹೋದ ಟೈಮಲ್ಲಿ. ಹೋಗಿದ್ರಿ ಮೇಡಮ್?
ಅಲ್ಲಿ ಹೋಗಿ ಆಟ ಬಂದದ್ದು ಇಂದ ಕಡೆ.
ಎಂತ ಮಾಡಿ ಬಂದ್ರಿ? ಕೊಡೆ.
ಅಮ್ಮ ಅಮ್ಮ ಅಮ್ಮ
ಓ ಓ ಓ, ಎಲ್ಲಿಗೆ ವಾಪಸ್ ಹೊರಟದ್ ನೀವು?
ಅಪ್ಪುಸು ಮನೆಗೆ ಕಡು ಕಡು ಅಲ್ಲಿ ಆದಿ ಆದಿ ಮನೆಗೆ.
ಬೇಡ, ಹೋಗ್ಬೇಡ ಬಾ. ಸರಿ, ಹೋಗು ಹೋಗು ಹೋಗು, ಬೇಡ ಬೇಡ, ಹೋಗು ಹೋಗು ಹೋಗು, ಬೇಡ. ಸರಿ ಸರಿ, ಹೋಗಿ ಮಗ, ಹೋಗಿ. ಬಾಯ್ ಮಾಡಿ ಮಗ, ನಂಗೊಂದು ಒಂದು ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ. ಸರಿ, ಹೋಗ್ಬೇಡಿರಿ. ಯಾಕೆ? ತೋರಿಸಿ, ಮುಖ ತೋರಿಸಿ, ಮುಖ ತೋರಿಸಿ. ಹಾ ಸರಿ ಸರಿ, ಹೋಗಿ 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 ಅಪ್ಪ, ಹೋಗಿ.
ಇವಳೊಂದು ಹತ್ತು ಸಲ ಹೋಗಿರ್ತಾಳೆ ಮಳೆ ನೀರಲ್ಲಿ, ಬರುದು ಕೊಡೆ ತಗೊಂಡು ಹೋಗುದು. ಅಮ್ಮ ಅವ್ರು ಅಲ್ಲಿದ್ದಾರೆ, ಅಮ್ಮ ಅವ್ವ ಇಲ್ಲಿದ್ದಾರೆ, ಹೋಗುದೊಂದೇ. ಇದು ಮಳೆಯಿಂದ ಸಡನ್ ಸೃಷ್ಟಿಯಾದ ಒಂದು ಇದು ಜಲಪಾತ ಆಯ್ತಾ. ಜಲಪಾತ ಅಲ್ಲ, ಈಗ ಸಣ್ಣ ಒಂದು ಇದರಲ್ಲಿ ನೀರು ಬರ್ತಾ ಉಂಟು. ಸೊ ಇದೆಂತ ನೀವು ನೋಡ್ತಾ ಇದ್ದೀರಾ, ಎಲ್ಲ ಬರೆ ಎಲ್ಲ ಜರ್ದು ಬಿದ್ದಿದೆ ಆಯ್ತಾ. ವಾಪಸ್ ನೆಕ್ಸ್ಟ್ ಬಂದ ಮಳೆಗೆ ಇವ ಹಾಗೆ ಇಲ್ಲ. ಇದು ನೋಡಿ ಫಸ್ಟ್ ಈಗ ಬೀಳ್ಲಿಕ್ಕೆ ಇಷ್ಟು ಸ್ಟಾರ್ಟ್ ಆಯ್ತು, ಮತ್ತೆ ಎಲ್ಲ ಬಿದ್ದೋಯ್ತು.
ಏನದು? ಹಾ,
ಇದು ಯಾವ ಥರ ಜರ್ದೋಗಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ ಆಯ್ತಾ. ಅಲ್ಲಿಂದ ಸೀದಾ ವಾಪಸ್ ಅಮ್ಮನ ಮನೆಗೆ ಬಂದೆವು. ನೆಕ್ಸ್ಟ್ ಅಮ್ಮನ ಮನೆಗೆ ಬಂದು ಯದ್ವಿ ಅಂತೂ ನಿದ್ದೆ ಬರುತ್ತೆ ನಿದ್ದೆ ಬರುತ್ತೆ ಅಂತ ಹೇಳಿ ಅಂತೂ ಅವಳು ಮಲಗಿದ್ಲು ಮನೆಗೆ ರೀಚ್ ಆಗುವಾಗ. ಸುಬ್ರಹ್ಮಣ್ಯದಲ್ಲಿ ರೀಚ್ ಆಗ್ಲಿಕ್ಕೂ ಫುಲ್ಲು ಮಳೆ ಎಲ್ಲ ಕಡೆನೂ. ಸೊ ಮಳೆ ಆದರೂ ಕೂಡ ಅಲ್ಲಿ ಭಕ್ತಾದಿಗಳ ಸಂಖ್ಯೆಯನ್ನು ಕಮ್ಮಿ ಇರಲಿಲ್ಲ ಆಯಿತಾ, ಫುಲ್ ರಶ್ಶೇ ಇತ್ತು. ಗಾಡಿಗಳೆಲ್ಲ ಫುಲ್ ಪಾರ್ಕಿಂಗಲ್ಲಿ ನಿಂತಿದ್ದು ಕಾಣಿಸ್ತಾ ಇತ್ತು. ಚೆನ್ನಾಗಿತ್ತು ಒಂಥರ ವೆದರ್ ಕೂಡ, ಮಳೆ ಇದ್ದರು ತಂಪು ತಂಪಾಗಿತ್ತು, ಫುಲ್ ಸೆಕೆ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು. ನೀ ಹೇಳ್ದಲ್ಲ.
ಯಾರು ಹೋಗಿದ್ದೆ ಎಂಗೇಜ್ಮೆಂಟಿಗೆಲ್ಲ ಅದಕ್ಕೆ.
ಯದ್ವಿ ರಾಮನಗರ ಹೋಗೋಣ, ರಾಮನಗರ ಹೋಗೋಣ ಬರ್ತೀಯಾ?
ಬಾಯ್ ಅಜ್ಜಿ, ರಾಮನಗರ ಹೋಗೋಣ. ಅದೇ
ಇಲ್ಲ ಇಲ್ಲ, ಅವಳು ತಾಪನ.
ಓ, ನಾವೀಗ ರಾಮನಗರಕ್ಕೆ ಹೋದ್ರೆ ನಿಮಗೆ ಬೇಜಾರಾಗುದಿಲ್ಲ ಮಗ?
ನಾಳೆ ಬರ್ತೇನೆ. ನೀವು ನೀವು ಬೇಜಾರು ಮಾಡಬೇಡಿ, ನೀವು ಬೇಜಾರು ಮಾಡಬೇಡಿ, ನಾನು ಟ್ರೈನಲ್ಲಿ ಬರ್ತೇನೆ.
ನಾಳೆದು ಸಂಗತಿ ಅವಳಿಗೆ.
ಕಾರ್ ರುಚಿಕಾರಲ್ಲಿ
ನಂಗೊಂದು ಕಿಸ್ ಇಲ್ಲ ಮಗ.
ಫೋನ್ ಬೆಂಡ್ ಆಗಿದಲ್ಲ. ಅಮ್ಮ ಇನ್ನೊಂದು ಪಪ್ಪಿ ಕೊಡಿ, ಅಮ್ಮ ಇನ್ನೊಂದು ಪಪ್ಪಿ ಕೊಡಿ.
ನಾ ಹೇಗೆ ನೋಡುದು?
ಅಪ್ಪನಿಗೆ.
ಅಪ್ಪನಿಗೆ ಕಿಸ್ಸಿ, ಅಪ್ಪನಿಗೆ.
ಇಲ್ಲಪ್ಪ, ನಾನು ಹೇಗಾದ್ರೂ
ಓ.
ಅತ್ತೆ.
ಅವಳೀಗ ಕಾರಲ್ಲಿ ಹೋಗೋಳು ಗೊತ್ತಾ? ಯಾವ್ದ್ರಲ್ಲಿ ಹೋಗೋದೀಗ?
ಸಕಲೇಶ್ಪುರಕ್ಕೆ ಇನ್ನೇನು ನಾಲ್ಕು ಕಿಲೋಮೀಟ್ರ್ ಇರಬೇಕು, ನಾಲ್ಕೈದು ಕಿಲೋಮೀಟ್ರ್ ಇರ್ಬೋದು. ಅಷ್ಟೊತ್ತಿಗೆ ಆಗುವಾಗ ಫುಲ್ ಟ್ರಾಫಿಕ್ ಸ್ಟಾರ್ಟ್ ಆಯ್ತು ಆಯಿತಾ. ಅದರೊಟ್ಟಿಗೆ ಬೇರೆ ಈ ಮಳೆ. ಸೊ ನಾವೀಗ ಬಾಕಿ ಅಂತ ಹೇಳಿ ನೆನೆಸಿದೆವು, ಬಟ್ ಪರವಾಗಿಲ್ಲ, ಮತ್ತೆ ಸ್ಲೋ ಆಗಿ ಹೋದರೂ ಕೂಡ ಅದು ಮೂವ್ ಆಯಿತು. ಆಚೆ ಈಚೆ ಬೇರೆ ಈ ಬರೆ ಕೂಡ ಜರೀತಾ ಇತ್ತು. ಅಂತೂ ಇಂತೂ ರಾಮನಗರ ರೀಚ್ ಆಗಿದ್ದಾಯಿತು. Thank you for watching my video. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.